ಬನ್ನಿ ಗೆಳೆಯರೇ, ನಾವು ಈ ದಿನ ಶಿವಮೊಗ್ಗ ಜಿಲ್ಲೆ ಹೊಳೆಹೊನ್ನೂರು ಕ್ಷೇತ್ರದ ಕಲ್ಯಾಳ್ ಸರ್ಕಲ್ಗೆ ಬಂದಿದ್ದೀವಿ.
ಬಾರಲ್ಲ.
ಈ ಕಲ್ಯಾಳ್ ಸರ್ಕಲ್ ತುಂಬಾ ಹೆಸರುವಾಸಿ ಹಾಗೂ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಸುತ್ತಮುತ್ತ ಗ್ರಾಮಕ್ಕೆ.
ನಾ ಮಠದ ಹತ್ರ ಬರ್ತೀವಿ ಬಾರ ಈಗ. ಅಲ್ಲಿಗೆ ಹೇಳಿದ್ದ ನಾವು.
ಹಾಗೆ ಈ ನಿಮ್ಮ ಪ್ರೀತಿಯ BM ಈಶ್ವರ್ ಅವರು, BDVT ರೈತ ಈಶ್ವರ್ ಅವರು ಈ ಕಲ್ಯಾಳ್ ಸರ್ಕಲ್ನಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ಕುಳಿತುಕೊಂಡಿದ್ದಾರೆ. ತಟ್ಟೆಹಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಕುಳಿತುಕೊಂಡಿದ್ದಾರೆ. ಕುಳಿತುಕೊಂಡಾಗ ಬ್ಯಾಗ್ ಅಲ್ಲೇ ಬಿಟ್ಟು ಬಂದಿದ್ದಾರೆ. ಬ್ಯಾಗ್ ಬಿಟ್ಟು ಬಂದ ಕಾರಣದಿಂದ ಮತ್ತೆ ಹೋಗಿ ನೋಡಿದರೆ ಬ್ಯಾಗ್ ಇಲ್ಲ. ಸುತ್ತಮುತ್ತ ಗ್ರಾಮದ ಜನತೆ ಅಕ್ಕಪಕ್ಕ ಅಂಗಡಿಗಳು ವಿಚಾರಿಸಿದಾಗ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಎಂದು ಈಶ್ವರನನ್ನು ನೋಯಿಸಿ ಕಳಿಸಿದ್ದಾರೆ. ಈ ಬ್ಯಾಗನ್ನು ಯಾರು ತಗೊಂಡಿದ್ದಾರೋ ದಯಮಾಡಿ ನಿಮ್ಮ ಪ್ರೀತಿಯ BM ಈಶ್ವರ್ಗೆ ಕೊಡಬೇಕಾಗಿ ವಿನಂತಿ. ಹಾಗೆ ಈ ಬ್ಯಾಗ್ SIT ತನಿಖೆಗೆ ಒಳಪಡಬೇಕೆಂದು ತಮ್ಮಲ್ಲಿ ಸರ್ಕಾರಕ್ಕೆ.